ನೀವು ಅರ್ಧ ಉತ್ತರ ಕೊಟ್ಟುಬಿಟ್ರಿ. ನಾನು ಪ್ರಕೃತಿಯ ವಿಷಯದಲ್ಲಿ ನಡೆದುಕೊಂಡಿದ್ದು, ಜ ಸ್ತ್ರೀಯ ವಿಷಯದ ಬಗ್ಗೆನೂ ಕೇಳೋದಿದ್ದೆ.
ಹಾಂ,
ಪುರಾಣ ಪುಣ್ಯಕಥೆಗಳಲ್ಲಿ ಎಲ್ಲದರಲ್ಲೂ ಸ್ತ್ರೀ ಅತ್ಯಂತ ಪವಿತ್ರಳು. ಆದರೆ ನಿಜವಾಗ್ಲೂ ಸಮಾಜದಲ್ಲಿ ಏನಾಯಿತು ಅಂತ, ನೀನು ಮುಟ್ ಮುಟ್ಟಾಗಿದೆಯಾ, ನೀನು ಮುಟ್ಟಿಸ್ಕೋಬೇಡ, ನಿನಗೆ ನಿನಗೆ ಅಧಿಕಾರ ಇಲ್ಲ, ನಿನ್ನ ನಿನ್ನ ಅಧಿಕಾರಿಗಳು ಸೀಮಿತ.
ಹೌದು, ಅನ್ಯಾಯ ನಡೆದಿದೆ, ಅನ್ಯಾಯ ನಡೆದಿದೆ, ಅನ್ಯಾಯ ನಡೆದಿದೆ.
ಎಲ್ಲಿ ಎಲ್ಲಿ ತನಕ ಹೋಗ್ಬಿಡ್ತು ಅಂದರೆ ಗಂಡ ಸತ್ರೆ ಚಿತೆಗೆ ಅವಳ ಜೊತೆಗೆ ಹಾಕಿ ಸುಟ್ಟು ಬಿಡುವಲ್ಲಿನ ತನಕನೂ ಹೋಗ್ಬಿಡ್ತು ಸಮಾಜ.
ಆ ನಿಜ. ಆದರೆ ಪ್ರಾಚೀನದಲ್ಲಿ ನೋಡಿ, ನಾನು ಅದೇ ಹೇಳ್ತೀನಿ, ಓಲ್ಡೆಸ್ಟ್ ಡಾಕ್ಯುಮೆಂಟ್ ನೋಡಿ, ವೇದದಲ್ಲಿ ಎಲ್ಲಿಯಾದರೂ ಸಹಗಮನದ ಉಲ್ಲೇಖ ಇದೆಯಾ?
ಇಲ್ಲ.
ಋಗ್ವೇದದ ದಶಮ ಮಂಡಲದಲ್ಲಿ ಪ್ರೇತ ಸೂಕ್ತಗಳು ಬರ್ತವೆ. ಅಲ್ಲಿ ಒಬ್ಬ ಹೆಣ್ಣು ತನ್ನ ಗಂಡ ತೀರು ಹೋದ ಮೇಲೆ ಅವನ ಚಿತೆಯ ಮೇಲೆ ಮಲಗ್ತಾಳೆ. ಚಿತೆಗೆ ಬೆಂಕಿ ಹಾಕಿರೋಲ್ಲ.
ಹ್ಞೂ ಹ್ಞೂ.
ಸಾಯಣಾಚಾರ್ಯರ ಭಾಷ್ಯ ಕೂಡ ಇದೆ, ನೋಡಬಹುದು, ಇನ್ನೂ ಸ್ಪಷ್ಟ ಮಾಡ್ಕೊಳ್ಬಹುದು. ಆಗ ಅವಳಿಗೆ ಮುಂದೆ ಅವಳನ್ನು ಮದುವೆ ಆಗಬೇಕು ಅಂತ ಬಯಸೋನು ಒಂದು ಮಂತ್ರ ಹೇಳಬೇಕು ಅಂತಿದೆ. ಅವನ ಮಂತ್ರ ಹೇಳಿ ನೀನು ಎದ್ದು ಬಾ, ನಿನ್ನ ಬದುಕು ಅವನ ಜೊತೆಗೆ ಮುಗೀತು, ನಿನ್ನ ಹೊಸ ಜೀವನ ಇದೆ ಅಂತ ಅಲ್ಲಿಂದಲೇ ಹೊಸ ಬದುಕಿಗೆ ಆರಂಭ ಆಗುತ್ತೆ.
ಓ, ವಿಧವಾ ವಿವಾಹವೂ ಇತ್ತು.
ಖಂಡಿತ ಇತ್ತು, ಅದು ಸ್ಮಶಾನದಲ್ಲೇ ಇತ್ತು.
ಓ ಓ
ಒಂದು ಪಕ್ಷ ಆ ಎಲಿಜಿಬಲ್ ಕ್ಯಾಂಡಿಡೇಟ್ ಇಲ್ಲದೆ ಇದ್ದರೆ ಪುರೋಹಿತ ಆ ಮಂತ್ರ ಹೇಳಿ ಅವಳನ್ನು ಎಬ್ಬಿಸಿ ಕರೆಸ್ಕೊಂಡು ಬರ್ತಾನೆ.
ಹ್ಞೂ.
ಕರ್ಕೊಂಡು ಬಂದು ಮತ್ತೆ ಅವಳು ಮದುವೆ ಆಗ್ಬೋದು ಅಂತ. ಪರಾಶರ ಸ್ಮೃತಿ, ವೇದವ್ಯಾಸರ ತಂದೆ ಬರೆದಂಥ ಸ್ಮೃತಿ ಅಲ್ಲಿ ಬರ್ತದೆ, ಗಂಡ ಆದವನು ಸತ್ತು ಹೋದರೆ ಅಥವಾ ಅಬ್ಸ್ಕಾಂಡಿಂಗ್ ನಷ್ಟೇ, ಎಲ್ಲಿ ಅಂತ ಗೊತ್ತಿಲ್ಲ, ಮೃತೆ ಸತ್ತೋಗಿದ್ದಾಗ, ಪ್ರವ್ರಜಿತೆ ಸನ್ಯಾಸಿ ಆದಾಗ, ಕ್ಲೀಬೆ ನಪುಂಸಕನಾಗಿದ್ದಾಗ, ರೋಗಗ್ರಸ್ತನಾಗಿದ್ದಾಗ, ಅಥವಾ ರಾಜದ್ರೋಹಕ್ಕೆ ತುತ್ತಾಗಿ ದೇಶಭ್ರಷ್ಟನೋ ದಂಡನೆಗೋ ಪಾತ್ರ ಆಗಿದ್ದಾಗ, ಈ ಐದು ಕಂಡೀಷನ್ಸಲ್ಲಿ ಪಂಚತ್ಸ್ವಾಪಸ್ತು ನಾರಿ ಆಪತ್ಸು ನಾರೀಣಾಂ ಪತಿರನ್ಯೋ ವಿಧೀಯತೆ, ಬೇರೆ ಮದುವೆ ಮಾಡ್ಕೊಳ್ಬಹುದು ಅಂತ ಇದೆ. ಕೌಟಿಲ್ಯ ಅದನ್ನು ಹೇಳಿದ್ದಾನೆ. ಅಂದರೆ ಗಂಡ ಯಾವುದೋ ದೇಶಕ್ಕೆ ಹೊರಟೋಗ್ತಾನೆ, ಈ ಕಾಲದಲ್ಲಿರೋ ಥರ ಅನುಕೂಲತೆ ಇಲ್ವಲ್ಲ, ಅವನು ಬರ್ತಾನೋ ಇಲ್ವೋ ಗೊತ್ತಿಲ್ಲ ಅಂತಂದರೆ ಅತ್ಯಂತ ಕಡಿಮೆ ಕಾಲ ಕಾಯಬಹುದಾದದ್ದು ಶೂದ್ರ ಸ್ತ್ರೀಗೆ ಅಂತ, ಅತಿ ದೀರ್ಘಕಾಲ ಕಾಯಬೇಕಾದದ್ದು ಬ್ರಾಹ್ಮಣ ಸ್ತ್ರೀ ಅಂತ.
ಇಲ್ಲ, ಹೌದು. ಹ್ಞೂ ಹ್ಞೂ.
ಯಾಕೆಂದರೆ ನೀನು ಪ್ರಿವಿಲೇಜ್ಡ್ ಕಾಸ್ಟ್ ಅಂತಂದರೆ, ಪ್ರಿವಿಲೇಜ್ಡ್ ವರ್ಣ ಅಂತಂದರೆ ನೀನು ಹೆಚ್ಚು ಕಾಲ ಕಾಯಬೇಕು. ಅವಳಿಗೆ ಕಷ್ಟ ಇರುತ್ತೆ ಕಾಯೋದಕ್ಕೆ, ಅನುಕೂಲತೆ ಇಲ್ಲದೆ ಇರ್ಬೋದು, ಅವಳು ಬೇಗ ಮದುವೆ ಮಾಡ್ಕೊಳ್ಬಹುದು ಅಂತ. ಹೀಗೆ ಅಷ್ಟನ್ನೂ ಕೂಡ ಹೇಳಿರುವಂಥದ್ದು ನಾವು ನೋಡ್ತೀವಿ. ಮಾತ್ರವಲ್ಲ, ನಮ್ಮಲ್ಲಿ ಅತ್ಯಾಚಾರ ಇತ್ಯಾದಿಗಳಿಗೆ ಒಳಗಾದಂಥ ಹೆಣ್ಣು ಮಕ್ಕಳು ಕೂಡ ಒಂದು ಬಾರಿ ರಜಸ್ವಲೆಯರಾದ ಮೇಲೆ ಅದೆಲ್ಲ ಮೈಲಿಗೆಯೂ ಹೋಯಿತು ಅನ್ನೋ ಮಾತನ್ನು ಕೂಡ ವರಾಹಮಿಹಿರ ಅಂತ ಅವನು ಸಾವಿರದ ಐನೂರು ವರ್ಷಗಳ ಕೆಳಗೆ ಬರೆದಿದ್ದಾನೆ.
ಓ
ಅವನ ಬೃಹತ್ ಸಂಹಿತ ವಿಶ್ವಕೋಶ, ಸಂಸ್ಕೃತದ ಜಗತ್ತಿನ ಮೊತ್ತ ಮೊದಲ ವಿಶ್ವಕೋಶ, ಅದರೊಳಗೆ ಸ್ತ್ರೀ ಪ್ರಶಂಸಾಧ್ಯಾಯ ಅಂತಿದೆ. ಸ್ತ್ರೀಯನ್ನು ಎಷ್ಟು ದೊಡ್ಡದಾಗಿ ಕಾಣಬೇಕು ಅಂತ ಅವನು ಹೇಳ್ತಾನೆ. ಅಯ್ಯೋ ಗಂಡಸರೇ, ನೀವೆಂಥ ಅವಿವೇಕಿಗಳು, ಅನ್ಯಾಯಗಾರರು, ಮೋಸಗಾರರು, ನೀವು ನೀವು ಮೋಸ ಮಾಡಿಬಿಟ್ಟು ಕಳ್ಳ ಕದ್ಕೊಂಡು ಹೋಗ್ತಾ ಇನ್ಯಾರನ್ನೂ ತೋರಿಸಿ ಕಳ್ಳ ಕಳ್ಳ ಅಂತಿದ್ದಾನೆ ಅನ್ನೋ ಥರ ನೀವು ನೀವು ಮಾಡಬೇಕಾದ ಮಾಡಬಾರ್ದು ಅನಾಚಾರ ಮಾಡಿ ಹೆಂಗಸ್ ಮೇಲೆ ಹಾಕ್ತಾ ಇದ್ದೀರಲ್ಲ, ಎಂಥದ್ದು ಹೇಳ್ತಿದ್ದೀರಾ? ಮಾಸಿ ಮಾಸಿ ವಿಶುದ್ಧ್ಯಂತಿ, ತಿಂಗಳು ತಿಂಗಳಿಗೂ ಅವ್ರು ಶುದ್ಧರಾಗ್ತಾರೆ, ಗಂಡಸಿಗೆ ಈ ರೀತಿಯಾದ ಕ್ಯಾರೆಕ್ಟರ್ ಶುದ್ಧಿ ಎಲ್ಲಿದೆ ಅಂತಂದರು. ಎಷ್ಟು ಮಾರ್ಮಿಕವಾಗಿ ಹೇಳಿದ್ದಾರೆ ನೋಡಿ. ಮಾಸಿ ಮಾಸಿ ವಿಶುದ್ಧಿಯಂತಿ, ಒಂದೊಂದು ರಜೋದರ್ಶನದಿಂದ ಅವರ ಮೈಲಿಗೆ ಅಂತ ಏನಾದ್ರು ಇದ್ದರೆ ಅದು ಹೊರಟೋಗುತ್ತದೆ. ಮನುವು ಈ ಮಾತನ್ನು ಹೇಳ್ತಾನೆ.
ಅವರ ಯಾವುದೇ ಮಾನಸಿಕವಾದ ಅಪರಾಧವಾಗಲಿ ಯಾವುದೇ ಆಗಲಿ ರಜೋದರ್ಶನದಿಂದ ಮುಟ್ಟು ಎಷ್ಟು ಪವಿತ್ರ ಅನ್ನೋದು ನಮ್ಗೆ ಗೊತ್ತುಪಡ್ತಾರೆ.
ಹ್ಞೂ
ಅದೊಂದು ಅವರನ್ನು ತಾವು ಶುದ್ಧೀಕರಿಸಿಕೊಳ್ಳುವ ವಿಧಾನ, renewing of their own self ಅಂತ ಆ ರೀತಿಯಾಗಿ ಮಾಡಿರುವಂಥದ್ದು ಕಾಣಿಸುತ್ತೆ. ಹೀಗಾಗಿ ನಮ್ಮ ಪರಂಪರೆಯಲ್ಲಿ ಹೆಣ್ಣಿಗೆ ಅನ್ಯಾಯ ಮಾಡಿದವರ ಪಕ್ಷದಲ್ಲಿ ಯಾರಿದ್ರು, ಅದರ ವಿರುದ್ಧ ಯಾರಿದ್ರು ಅಂತ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಞೂ
ನೋಡಿ, ಎಲ್ಲಿಂದ ಕಾಣಿಸುತ್ತೆ, ಭೂಮಿಯನ್ನು ಮುಳುಗಿಸ್ಬೇಕು ಅಂತ ಹೋದಂಥ ಹಿರಣ್ಯಾಕ್ಷನಿಂದ ನಾವು ನೋಡ್ತೀವಿ.
ಹಿರಣ್ಯ.
ಮತ್ತೆ ತಿರ್ಗಾ ಸೀತೆಯ ಕಥೆ ಗೊತ್ತಿದೆ, ದ್ರೌಪದಿಯ ಕಥೆ ಗೊತ್ತಿದೆ. ಹೀಗೆ ಎಲ್ಲಿ ಎಲ್ಲಿ ಹೆಣ್ಣಿಗೆ ಸಮಸ್ಯೆ ಆಯಿತೋ ಅಲ್ಲಿ ಪರಮಾತ್ಮ ಅವಳ ಕಡೆ ನಿಂತಿದ್ದಾನೆ, ಗಂಡಾಗಲಿ ಹೆಣ್ಣಾಗಲಿ ನಿಂತಿದ್ದಾನೆ. ಯಾರು ಅವಳಿಗೆ ಅನ್ಯಾಯ ಮಾಡಿದ್ರೋ ಅವರ ಪರವಾಗಿಲ್ಲ. ಕೃಷ್ಣ ಸಂಧಿಗೆ ಹೋಗುವಾಗ ದ್ರೌಪದಿ ತಲೆಮುಡಿ ತೋರಿಸ್ತಾಳೆ, ಕೃಷ್ಣ ನೀನು ಸಂಧಿಗೆ ಹೋಗುವಾಗ ಇದನ್ನು ಮರೀಬಾರ್ದು ಅಂತ.
ಹ್ಞೂ
ಖಂಡಿತ ನಾನು ಮರೆಯೋದಿಲ್ಲಮ್ಮ, ನಾನು ಆಕಾಶ ಬಿದ್ದರೂ ಭೂಮಿ ಬಿರಿದರೂ ಏನೇ ಆದರೂ ಕೂಡ ನಮೇ ಮೋಘಂ ಭವಿಷ್ಯತಿ ನಮೇ ವಚಃ ಮೋಘಂ ಭವಿಷ್ಯತಿ, ನನ್ನ ಮಾತು ಸುಳ್ಳಾಗೋದಿಲ್ಲ, ಮಾಡ್ತೀನಿ ಅಂತ. ಕುಮಾರವ್ಯಾಸ ಭಾವಗ್ರಹಿಸಿದ್ದಾನೆ ವಾಲ್ಮೀ ವ್ಯಾಸರ ಮಾತನ್ನು. ದೇವಕಿಯೇ ಮೇಲಾಣೆ, ಅವನ ಪುಟ ಕನ್ನಡಿಗ ಆಣೆ ಇಡ್ತಾನೆ, ದೇವಕಿಯೇ ಮೇಲಾಣೆ ತಂದೆ ವಸುದೇವರ ಪಾದಗಳಾಣೆ, ಮಗ ಪ್ರದ್ಯುಮ್ನ ದೇವರ ಮೇಲಾಣೆ, ನಿನ್ನಾಣೆ ಅಬಲೆ ನಂಬು ನಿನ್ನಾಣೆ ಕಾಳಗವನೆ ಬಲಿದು ಭಯನು ಇವರ ಏಳಿಲವ ಮಾಡಿದೊಡೆ ನಿನ್ನ ಪತಿಗಳು ರಿಪುಗಳ ಸೀಳಿ ಕರುಳನ್ನು ಕಬರಿಯಲ್ಲಿ ಮುಡಿಸದಿಹನೇ ಅಂತ. ನಿನ್ನ ಗಂಡನ್ರೇನಾದ್ರು ಮೀನಾ ಮೇಷ ಮಕರ ಅಂತ ಯೋಚನೆ ಮಾಡಿದ್ರೆ ನಾನೇ ಅವನನ್ನು ಕೊಂದುಬಿಟ್ಟು ನಿನ್ನ ಮುಡಿಗೆ ಅವನ ಕರುಳನ್ನು ಕಟ್ಟುತ್ತೀನಿ, ಯೋಚನೆ ಮಾಡಬೇಡ, ಅಪ್ಪನಾಣೆ ಅಮ್ಮನಾಣೆ ಮಗನಾಣೆ ನಿನ್ನಾಣೆ ಅಂತಾನೆ.
ನಿನ್ನಾಣೆ.
ಇದು ಭಾವ. ಅದಕ್ಕೆ ಕುಮಾರವ್ಯಾಸ ಉಳ್ದ.
ಹ್ಞೂ
ಅಂದರೆ ನಾವು ನೋಡಬೇಕಾದ್ದು ಅನ್ಯಾಯ ಆಗಿರುವುದನ್ನು ನಾವು ನಿರಾಕರಿಸೋಲ್ಲ, ಅದಕ್ಕೆ ಪ್ರತಿಕ್ರಿಯೆ ಎಲ್ಲಿಂದ ಬಂತು ಅಂತ ಅನ್ನೋದನ್ನು ನಾವು ನೋಡಬೇಕು. ಈ ದೃಷ್ಟಿನ ಕಾಣ್ತೀವಿ ನೋಡಿ. ನರಕಾಸುರ ಏನೆಲ್ಲ ಅನ್ಯಾಯ ಮಾಡ್ದ. ದೀಪಾವಳಿ ಮುಂದೆ ಬರುತ್ತಲ್ಲ ಮುಂದಿನ ತಿಂಗಳು, ಅವನು ಮಾಡಿದ ಒಂದು ಅನ್ಯಾಯದಲ್ಲಿ ಒಂದಂದರೆ ದೇವಮಾತೆ ಅದಿತಿಯ ಕರ್ಣ ಕುಂಡಲಗಳ ಹೀಗೆ ಕಿತ್ಕೊಂಡು ಹೊರಟೋಗಿದ್ದ. ಆಗ ನರಕಾಸುರನನ್ನು ಅವನ ತಾಯಿಂದಲೇ, ಭೂದೇವಿಯಿಂದಲೇ ಕೃಷ್ಣ ಕೊಲ್ಲಿಸಿದ ಅಂತ ಗೊತ್ತಿದೆ. ಅಂದರೆ ಅನ್ಯಾಯಗಾರನಾದವನನ್ನು ಬೇಕಾದ್ರೆ ಅವನ ತಾಯಿಯ ಕೈಯಲ್ಲೇ ಕೊಲ್ಲಿಸಬಹುದು ಅಂತ ಈ ಮಟ್ಟಕ್ಕೆ.
ಅದು ಸ್ತ್ರೀಯ ಮೇಲೆ ಅನ್ಯಾಯ ಮಾಡಿದರೆ ಇನ್ನೂ.
ಹಾಂ, ಅಂದರೆ ಏನು ಅವನು ನೀಚ. ಎಷ್ಟು ಜನ, ಹದಿನಾರು ಸಾವಿರ ಜನ ರಾಜಕುಮಾರಿಯರನ್ನು ಸೆರೆಮನೆಯಲ್ಲಿ ಇಟ್ಟುಬಿಟ್ಟಿದ್ದ. ಅವನು ಅವರನ್ನು ಭೋಗಿಸದನೋ ಬಿಟ್ನೋ, ಇವನ ಹತ್ರಕ್ಕೆ ಬಂದರು ಅಂದರೆ ಲೋಕದಲ್ಲಿ ವಿಶ್ವಾಸ ಇಲ್ವಲ್ಲ. ಈ ಥರ ಸ್ಥಿತಿ ಇದ್ದಾಗ ಏನು ಮಾಡಬೇಕು? ಇದನ್ನೆಲ್ಲ ನಮ್ಮ ಪುರಾಣ ಕಥೆಗಳ ಕಟ್ಟಿಕೊಟ್ಟ ರೀತಿ ನೋಡಿದಾಗ ಆ ಟೋನ್ ಏನು ಅಂತ ಅನ್ನೋದು ಗೊತ್ತಾಗುತ್ತದೆ. ಮತ್ತದೇ ಮನುಷ್ಯ ಸ್ವಭಾವದಲ್ಲಿ ದುಷ್ಟತೆ ಇದ್ದೇ ಇದೆ. ನಾನು ಇಲ್ಲ ಅಂತ ಹೇಳೋದೇ ಇಲ್ಲ. ನಾನು ಯಾಕೆ ಇಲ್ಲ ಅನ್ನಲಿ, ಶ್ರೀಕೃಷ್ಣನೇ ಹೇಳಿದ್ದಾನೆ. ಅರ್ಜುನ ಕೇಳ್ತಾನೆ, ಅಥಕೇನ ಪ್ರಕಾರೇಣ ಪಾಪಂ ಚರತಿ ಪುರುಷ ಅದ್ಯಾತಕ್ಕೆ ಪಾಪ ಮಾಡ್ತಾನೆ ಮನುಷ್ಯ, ತಪ್ಪು ಮಾಡ್ತಾನೆ, ಬಲಾದಿವ ನಿಯೋಜಿತ, ಯಾರೋ ಕಂಪೆಲ್ ಮಾಡ್ತಾ ಇದ್ರೆ, ಒತ್ತಾಯ ಮಾಡ್ತಾ ಇದ್ರೆ ಅಂತಾರೆ ಯಾಕೆ ಮಾಡ್ತಾನೆ ಅಂದರೆ ಅವನು ಜಾತಿ, ಮತ, ಕುಲ, ಗೋತ್ರ, ಜೆಂಡರ್, ಲಿಂಗ ಯಾವುದು ಹೇಳಲ್ಲ. ಕಾಮ ಏಷಃ ಕ್ರೋಧ ಏಷಃ ರಜೋಗುಣ ಸಮುದ್ಭವ ಮಹಾಶನೋ ಮಹಾಪಾಪ್ಮ ವಿದ್ಯೇನ ಮಿಹ ವೈರಿಣಂ. ಕಾಮಕ್ರೋಧಗಳೇ ಇವನ್ನು ಮಾಡಿಸುತ್ತವೆ ಅಂತ. ಹಾಗಾಗಿ ಆ ಕಾಮಕ್ರೋಧಗಳು ಮಾಡಿಸ್ತಾ ಇರೋದ್ರಿಂದ ಅದರ ಮೇಲೆ ಯಾರಿಗೆ ಒಂದು ಮಟ್ಟದ ಹತೋಟಿ ಇದೆ ಅವರ ಕಡೆಗೆ ನಮ್ಮ ಸನಾತನ ಧರ್ಮದ ಧ್ವನಿ ಇದೆ ಅಂತ ಗೊತ್ತಾಗುತ್ತದೆ. ಜಗತ್ತಿನ ಯಾವ ಮತದ ಉತ್ತಮಾಂಶವೂ ಇದೇ ಇರುತ್ತೆ. ಅದು ಏನ್ಷಂಟ್ ಗ್ರೀಸ್ ಇರ್ಬೋದು, ಏನ್ಷಂಟ್ ರೋಮ್ ಇರ್ಬೋದು, ಎಲ್ಲಿಯೂ ಇರುತ್ತದೆ. ಅದನ್ನು ನಾವು ನೋಡ್ತೀವಿ. ಹಾಗಾಗಿ ಅನ್ಯಾಯಗಳಾಗ್ತಲೇ ಇರ್ತವೆ, ಅದಕ್ಕೆ ಪ್ರತಿಕ್ರಿಯೆ ಕೊಡ್ತಲೇ ಇರಬೇಕಾಗುತ್ತದೆ. ಅದರಿಂದಲೇ ಸಂಭವಾಮಿ ಯುಗೇ ಯುಗೆ ಅಂತ ಹೇಳಿದ್ದು. ಒಂದು ಸ್ವರ ಅಲ್ಲಿ ಮುಗಿಯುತ್ತೆ ಅಂತ ಹೇಳದೇ ಇಲ್ಲ ಅಂತ ಗೊತ್ತಾಗುತ್ತೆ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.